ಮತ್ತು ಇದ್ರ ಜೊತೆಗೆ ಈಗಾಗಲೇ ನಮ್ಮ ಹಿರಿಯರಾದ ಎಂ ಇಂಡಸ್ಕರಿ ಸಾಹೇಬರು ಇನ್ನೊಂದು ಎರಡು ಮಾತನ್ನು ಕೂಡ ಹೇಳಿದರು. ಅದಕ್ಕೆ ಆ ಹೆಸರಲ್ಲೇ ಒಂದು ಕಾಯ್ದೆ ಬರಬೇಕು ಸ್ಪೆಷಲ್ ಅಂತೇಳಿ, ನೇಹಾ ಹಿರೇಮಠ ಹತ್ಯೆ ಪ್ರಕರಣದ ಕಾಯ್ದೆ ಅಂತೇಳಿ. ಈಗ ಫಾಸ್ಟ್ಯಾಗ್ ಕೋರ್ಟ್ ಏನು ಮಾಡತ್ತೀರಿ, ಅದಕ್ಕೆ ನೇಹಾ ಹಿರೇಮಠ ಅನ್ನೋ ಹೆಸರು ಇಡಬೇಕಂತ ನಾನು ಬೇಡ್ಕೊಂಡಿದ್ದೆ ನನ್ನ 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 ವೈಯಕ್ತಿಕವಾಗಿ. ಅದು ಕಾನೂನಲ್ಲಿ ಏನಾರು ಇದ್ದರೆ ಅದನ್ನು ತಾವು ಆ ನೇಹಾ ಹಿರೇಮಠ ಅನ್ನೋ ಕೋರ್ಟು ಸ್ಥಾಪನೆ ಮಾಡಬೇಕಂತ ನಾನು ಬೇಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಕಾಯ್ದೆ ಕೂಡ ಆಕಿನ ಹೆಸರಲ್ಲಿ ಆಗಬೇಕು. ಇಂಥ ವಿಕೃತ ಮನಸ್ಸದವ್ರಿಗೆ ಯಾವುದೋ ರೀತಿಯಿಂದ ಮುಂದೆ ಬೆಳಿಬಾರ್ದು. ಅವ್ರಿಗೆ ಒಳ್ಳೆಯ ಕಾಯ್ದೆ ಬಂದರೆ ಅವ್ರ ಹೆದರಿಕೆ ಹುಡ್ತೈತೆ. ಅದು ಮುಂದೂ ಕೂಡ ಆ ಭಯದಿಂದ ಯಾರು ಇಂಥ ಕೆಲಸ ಮಾಡೋಂಗಿಲ್ಲ ಅಂತೇಳಿ ನಾನು ತಮ್ಮಲ್ಲೇ ಕಳಕಳಿಯಿಂದ ಪ್ರಾರ್ಥಿಸ್ತೀನಿ. ಅದು ತಾವು ಎಲ್ಲರೂ ಕ್ಯಾಬಿನೆಟ್ನಲ್ಲಿ ಮಾತಾಡಿ, ಸಚಿವ ಎಲ್ಲ ಶಾಸಕರಿಗೆ ಮಾತಾಡಿ, ಅದು ಒಂದು ಪ್ರಯೋಜನ ಇದ್ದರೆ ಮಾಡಿಕೊಡ್ಬೇಕಂತ ಕೇಳ್ತಿದ್ದೀನಿ. ಮತ್ತು ಅದರ ಜೊತೆಗೆ ಅನೇಕ ಎಲ್ಲ ಮಾಧ್ಯಮ ಮಿತ್ರರು, ಎಲ್ಲರೂ ಹೋರಾಟಗಾರರು ಎಲ್ಲರೂ ಕೂಡ ನನ್ನ ಬೆನ್ನಿಗೆ ನಿಂತು ಈ ಒಂದು CID
Chetan 60 Bandur ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇದಕ್ಕೆ CID ಕೊಡುವಂಥ ಹೋರಾಟಕ್ಕೆ ಎಲ್ಲರೂ ಮಾಡ್ಯಾರ. ಮಾಧ್ಯಮದಿಂದ ಹಿಡ್ಕೊಂಡು ಹೋರಾಟಗಾರರಿಂದ ನಿಂತು ಜಾತ್ಯತೀತ, ಪಕ್ಷಾತೀತ, ವ್ಯಾಪಾರಸ್ಥರು ವರ್ಗದವರು, ಇಂಥ ಸಮಾಜದವ್ರು ಮಾಡಿಲ್ಲ ಅನ್ನಂಗಿಲ್ಲ. ಅನೇಕ ಮಠಾಧೀಶರು ಎಲ್ಲರೂ ನಿಂತಾರೆ, ಫೋನು ಮಾಡ್ಯಾರ ಸರ್ಕಾರಕ್ಕೂ. ಎಲ್ಲರೂ ಯಾರಿಗೆ ಮುಟ್ಟಿಸ್ಬೇಕು ಅವರು ಟಚ್ ಇದ್ದವ್ರಿಗೆ ಮಾತಾಡಿ ಮಾಡಿಸಿದ್ದಾರೆ. ಈ ಒಂದು ಈ ಆದೇಶಕ್ಕೆ ಅವರು ಕೂಡ ಕಾರಣೀಭೂತರದಾರ. ಅವರಿಗೂ ಕೂಡ ನಾನು ಈ ಮುಖಾಂತರ ಕೃತಜ್ಞತೆ ಸಲ್ಲಿಸ್ತೀನಿ. ಇನ್ನು ಮುಂದಾದರೂ ಕೂಡ ಈ ಬಂದಂಥ ಅಧಿಕಾರಿಗಳು ತಕ್ಕ ಶಿಕ್ಷೆ ಆಗಬೇಕು, ಆಕೆಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ಮತ್ತು ನಮಗೆಲ್ಲರಿಗೆ ನ್ಯಾಯ ಸಿಗಬೇಕು. ಮತ್ತೊಂದು ಪ್ರಕರಣ ಅಂತ ಮರುಕಳಿಸಲಾರ್ದಂಗೆ ಮತ್ತೊಬ್ಬರಿಗೆ ಯಾರಿಗೂ ಕೂಡ ಆ ರೀತಿ ಘಟನೆ ಆಗಬಾರ್ದಂಗೆ ಕಾಪಾಡಬೇಕು ಸರ್ಕಾರ ಅಂಥೇಳಿ ನನ್ನೇ ಸರ್ಕಾರ ನಾ ವಿನಂತಿ ಮಾಡ್ತೇನೆ. ನನ್ನ ಸರ್ಕಾರಕ್ಕೆ ಕಾನೂನು ಸಚಿವರು ಭಾಳ ಸೀನಿಯರ್ ಅದಾರೆ, ನಮ್ಮ ಪಕ್ಕದಲ್ಲಿ 84ರಾಗಿಂದ ನಾ ಇಂಡಸ್ಟ್ರಿ ಸಾಹೇಬ್ರ ಶಿಷ್ಯನೇ, ಅವ್ರದ್ದು ವೋಟಿಂಗ್ ಸ್ಲಿಪ್ ಬರೀತಿದ್ದೆ, ಎಲ್ಲರಿಗೂ ಗೊತ್ತಿದೆ. ನಾನು ಯಾವ ಎಲ್ಲ ಸಮಾಜದವ್ರ ಜೊತೆ ಬೆರ್ತವ. ಕಾನೂನು ಸಚಿವರಲ್ಲಿ ವಿನಂತಿ ಮಾಡ್ತೀನಿ, ನಿರ್ಭಯದಿಂದ ಕಾಲೇಜ್ಗೆ ಹೋಗ್ಬೇಕೆಲ್ಲ ಮಕ್ಕಳು. ಈಗ ಅವ್ರನ್ನೆಲ್ಲರನ್ನೂ ಸಂರಕ್ಷಣೆ ಮಾಡೋ ಕೆಲಸ ನಿಮ್ಮದಿದೆ. ಅದಕ್ಕೆ ಅವ್ರಿಗೆ ಧೈರ್ಯ ತುಂಬಿ ಕಾಲೇಜ್ಗೆ ನಿನ್ನೆ ಭಾಳ ಮಂದಿ ಪೇರೆಂಟ್ಸು ಫೋನ್ ಮಾಡಿದರು, ನಮ್ಮ ಮಗಳನ್ನ ಅಡ್ಮಿಷನ್ ಮಾಡೋಕ್ಕೆ ಭಯ ಆಗಿದೆ, ಅಡ್ಮಿಷನ್ ಮಾಡಿಸ್ಲೇ ಬೇಡ ಅನ್ನೋ ಮನಸ್ಥಿತಿ ಒಳಗೆ ಅದೇವೆ ಅಂತಂದು. ಆ ಭಯನ ದೂರ ಹೋಗುವಂಗೆ ಶೀಘ್ರವಾಗಿ ಎಜುಕೇಷನ್ ಸೊಸೈಟಿಗೆ ಏನು ಕಾನೂನು ತರ್ತೀರಿ, ಆದೇಶ ಮಾಡಿಸ್ತೀರಿ ಅಥವಾ ಪೊಲೀಸ್ ಇಲಾಖೆಯಿಂದ ಅವ್ರಿಗೆ ಧೈರ್ಯ ತುಂಬ್ತೀರಿ, ಸ್ವಲ್ಪ ಎಲ್ಲ ಮಾಡ್ಬೇಕಂತೇಳಿ ನಾನು ಎಲ್ಲ ಪರವಾಗಿ ಎಲ್ಲ ತಾಯಂದ್ರ ಪರವಾಗಿ, ಎಲ್ಲ ಮಕ್ಕಳ ಪರವಾಗಿ ನಾನು ಏನು ಹೋರಾಟ ಮಾಡಿದರು ಎಲ್ಲ ಸ್ಟೂಡೆಂಟ್ ಪರವಾಗಿ ನಾನು ತಮಗೆ ಇದು ಮನವಿ ಇಟ್ಟೀನಿ. ಅದನ್ನೊಂದು ತಾವು ನಡೆಸ್ಕೊಡ್ಬೇಕಂತ ಕೇಳ್ತೀನಿ. ಮತ್ತು ತಾವೆಲ್ಲರೂ ಬಂದಿದ್ದಕ್ಕೆ ಇಷ್ಟೊಂದು ಇಮಿಡಿಯೇಟ್ಲಿ ಆದೇಶ ಮಾಡಿ ನಮಗೆಲ್ಲ ಸ್ಪಂದಿಸಿದ್ದಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ನಾನು ಇದೇ ರೀತಿ ಎಲ್ಲ ಪ್ರಕರಣದಲ್ಲಿ ಆಗಲಿ ಅಂತ ನಾನು ಬೇಡಿಕೆ ಇಡ್ತೇನೆ.
ಅಲ್ಲ, ಒಂದು ತಾವು CBI demand ಮಾಡ್ತಾ ಇದ್ರಿ. ಅಂದ್ರೆ ಈಗ CID ಕೊಟ್ಟಿದ್ದಾರೆ, ಈಗ ನಿಮ್ಗೆ ಸಮಾಧಾನ ಆಗಿದೆಯಾ? ಅಂದ್ರೆ ಮತ್ತೂ ಏನಾದರೂ CBIಗೆ ಆಗ್ರಹ ಮಾಡ್ತಾರೆ?
ಈಗ ತಾನೇ ಸರ್ಕಾರ ಸ್ಪಂದಿಸಿ ಅದ್ರ ತಕ್ಕ ನಮಗೆಲ್ಲ ಕೊಡ್ತಾ ಇದ್ದಾರೆ. ಇದು ಈಗ ಸದ್ಯ ಪ್ರಾಥಮಿಕ ಹಂತದಾಗ ನಡೀಲಿ, ಇನ್ನೂ ಆಫೀಸರ್ ಹಸ್ತಾಂತರ ತೊಗೊಂಡಿಲ್ಲ, ಇವತ್ತು ತಗೋತಾರೆ ಅಂತ ಮಾಹಿತಿ ಬಂದಿದೆ. ಅದು ಬರಲಿ, ಪಾಪ ಯಾರು ತನಿಖೆ ಮಾಡಲಿ, ಅವ್ರದ್ದು ಏನೈತಿ ಕೊಡಲಿ ಅಂತ ನಾನು ಬೇಡಿಕೆ. ಪ್ರಾಥಮಿಕವಾಗಿ ಇನ್ನೊಂದು ವಿಷಯ ಹೇಳಕ್ಕೆ ಬರ್ತೆ, ನಾನು ಪೊಲೀಸ್ ಇಲಾಖೆ ವೈಫಲ್ಯ ಆಗೈತಿ, ಪೊಲೀಸ್ ಇಲಾಖೆ ಏನೂ ಮಾಡ್ತಾ ಇಲ್ಲ ಅಂತ ನನಗೆ ಮಾಹಿತಿ ಇತ್ತು. ಕೆಲವೊಂದು ನಿನ್ನೆ ರಾತ್ರಿ ನಾ ಎಲ್ಲ ವಿವರಣವಾಗಿ ಗೃಹ ಇಲಾಖೆ ನನಗೆ ಆಯುಕ್ತರ ಬಗ್ಗೆ ಆಗಲಿ ಮತ್ತು ಎಲ್ಲ ಕೂಡ ನಾನು ಹೇಳ್ತಾ ಇದ್ದೆ. ನಾನು ಯಾರೂ ಕೂಡ ಅವ್ರು ಬರಲಿಲ್ಲ, ಅವರು ಇಲ್ಲಿ ಬರೋಕ್ಕೂ ಕೂಡ ನೀವು ದುಃಖದಾಗಿರ್ತೀರಿ ಅದಕ್ಕೆ ಬಂದಿಲ್ಲ ಅಂತೇಳಿ ಕೆಲವೊಂದು ಮಾಹಿತಿ ಹೇಳಿದರು. ಅದಕ್ಕೆ ಬಂದಿಲ್ಲ, ತಪ್ಪು ತಿಳ್ಕೊಬೇಡ್ರಿ, ಆದರೆ ಏನೇನು ಕೆಲಸ ಮಾಡೇವೆ ಅಂತ ನಾನು ನಿನ್ನೆ ಕೆಲವೊಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಹಿತಿ ತೊಗೊಂಡೆ. ಅವಾಗ ನನಗನ್ನಿಸ್ತು ಇದು ನಿಷ್ಪಕ್ಷವಾಗಿ ಎಲ್ಲರಿಗೆ ದುಃಖ ಆಗೈತಿ, ನಾನು ಮಾನವೀಯತೆಯಿಂದ ನಾವು ಮಾಡಾತೀವಿ, ಸರ್ಕಾರ ಆದೇಶ ನಮಗೆ ಯಾವುದೂ ಸಂಬಂಧ ಇಲ್ಲ, ಆದರೆ ನಾವು ಈ ಡ್ಯೂಟಿಗೆ ಅದೇವೆ ಅಂದ್ರೆ ನಿಮ್ಮ ಮಗಳಲ್ಲ ನಮ್ಮ ಮಗಳ ಏನು ಈ ಹೋರಾಟಗಾರರು ಎಲ್ಲ ನೀವು ಏನು ತೋರ್ಸಾತಿರಲ್ಲ ಅದೇ ರೀತಿ ಅವರು ಕೂಡ ಮಾಡಿದ್ದಾರೆ. ಅದಕ್ಕೆ ನನಗೆ ಮಾಹಿತಿ ಕೊರತೆ ಇರೋದ್ರಿಂದ ನಾನು ದುಃಖದಾಗಿದ್ದಾಗಿಂದ ಅವ್ರಿಗೇನೋ ಒಂದು ಮಾತಾಡಿದ್ರು ಕೂಡ ನಾನು ಪೊಲೀಸ್ ಇಲಾಖೆಗೂ ಕೂಡ ಕ್ಷಮೆ ಕೇಳ್ತೀನಿ. ಅದ್ರ ಜೊತೆಗೆ ಆಯುಕ್ತರನ್ನ ನಾನು ಎಷ್ಟು ಹೇಳಿದ್ರು ಕಡಿಮೆ, ಮೇಡಮ್ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ನನಗೆ ಮಾಹಿತಿ ಬಂದೈತಿ. ನಾನು ಮಾಧ್ಯಮ ಮುಖಾಂತರ ಅವ್ರಿಗೂ ಕೂಡ ಕ್ಷಮೆ ಕೇಳ್ತೀನಿ. ಮತ್ತು ಶಾಸಕರು ಕೂಡ ಭಾಳ ವಿಶ್ವ ಪ್ರಯತ್ನ ಮಾಡಿ ಈ ಒಂದು ಇಷ್ಟೆಲ್ಲ ಆದೇಶ ಆಗಕ್ಕೆ ಎ ಮೆಂಡೇಶ್ಕರಿ ಸಾಹೇಬ್ರಾತು, ನಿಮ್ಮ ಮಹೇಂದ್ರ ಸಿಂಘಿ ಸಾಹೇಬ್ರಾತು, ಜಕ್ಕಪ್ಪನವ್ರ ಸಾಹೇಬ್ರು ಅವತ್ತೇ ನನಗೆ ಸಾಂತ್ವನ ಹೇಳಿದ್ರು ಅಂತ ಹಿಂಗೆ ಅನೇಕ ಎಲ್ಲರೂ ಕೂಡ ನನಗೆ ಮಾಡಿದ್ದಾರೆ. ಇವರೇ ಅವರೇ ಅಂತಲ್ಲ, ನಾನು ಒಬ್ಬನೇ ಆಗಿಬಿಟ್ಟೆ, ಟೆನ್ಷನ್ ಆಗಿದ್ದೆ. ಆದರೆ ನನ್ನ ಸರ್ಕಾರದ ನನ್ನ ಜೊತೆಗೆ ಅವತ್ತು ಎಲ್ಲರೂ ಕೂಡ ಯಾರು ಅಂತ್ಯಕ್ರಿಯೆಗೆ ಬಂದರು, ಪೋಸ್ಟ್ ಮಾರ್ಟಮ್ ಬಂದರು, ಎಲ್ಲರೂ ಬಂದರು. ಆದ ನಂತರ ನನಗೆ ಯಾರೂ ಹಿಂದೆ ನನಗೆ ಮುಖ ಕಾಣಲಾರ್ದಕ್ಕೆ ಯಾಕೆ ನನ್ನ ಕಾಂಗ್ರೆಸ್ ಮುಖಂಡರು ಕಾಣುವಲ್ರಂತ ಭಯ ಇತ್ತು. ಅದರಿಂದ ನಾನು ಹೇಳಿದೆ. ಬಟ್ ಅವರು ಕಾಣೋದಕ್ಕೆ ಕೈ ಕೆಲಸ ಮಾಡ್ತಾವಂತಾರಲ್ಲ, ಈಗ ನನಗೆ ಬೆನ್ನಿಗೆ ಇವ್ರು ಕಾಣಲಾರ್ದಂಗೆ ಕೆಲಸ ಮಾಡಿ ಆದೇಶ ತೊಗೊಂಡು ಬಂದಿದ್ದಾರೆ. ಅದಕ್ಕೆ ನಾನೆಲ್ಲ ನಾಯಕರಿಗೆ ಈ ಆದೇಶ ಮಾಡಿಸಿದ್ದಕ್ಕೆ ಧನ್ಯವಾದ ಹೇಳಿ ನನಗೆ ಮತ್ತೆ ಕ್ಷಮೆ ಇರಲಿ ಅಂತ ನಾನು ಕೇಳ್ತೇನೆ.